ತಮ್ಮ ಡಿನ್ನರ್ ಮೀಟಿಂಗ್ಗಳು, ಈ ರೀತಿ ಸಭೆಗಳು ಎಲ್ಲವೂ ಕೂಡ ಈಗ ರದ್ದಾಗ್ತಾ ಇರೋದು ಬೇರೆಯವ್ರಿಗೆ ಆತಂಕ ಸೃಷ್ಟಿ ಮಾಡ್ತಿರೋದು ಯಾಕೆ?
ಹಾಂ, ಎದಕ್ಕೆ ಆತಂಕ ಆಗ್ಬೇಕ್ರಿ? ನಾವು ಊಟ ಮಾಡೋದಿಲ್ಲ ಅಂದರೆ ಬೇರೆಯವ್ರು ಯಾಕೆ, ಅವ್ರಿಗೇನು ಅವ್ರಿಗೇನು ಸಂಬಂಧ? ನಮ್ಮ ಊಟ ನಾವು ನಮ್ಮ ಇದು, ಬೇರೆಯವ್ರಿಗೆ ಯಾಕೆ ಆತಂಕ ಆಗತ್ತದ್ರಿ? ಹ್ಞೂ, ಪ್ರಶ್ನೆ ಇಲ್ಲ. ಅದು ನಮ್ಮ ಅಜೆಂಡಾ, ನಮ್ಮ ಊಟ, ನಮ್ಮದು ನಮ್ಮ ಸಮಸ್ಯೆ. ಬೇರೆಯವ್ರಿಗೆ ಆತಂಕ ಆಗುವಂಥ ಪ್ರಶ್ನೆ ಉದ್ಭವಿಸಲ್ಲ.
ಆತಂಕ ಆಗಿ ಡೆಲ್ಲಿಗೆ ದೂರು ಕೊಟ್ಟಿದ್ದಾರೆ ಸರ್ ನಿಮ್ಮ ನಿಮ್ಮ ಮೀಟಿಂಗ್ ಮೇಲೆ.
ಇಲ್ಲ, ಮಾತಾಡಲಿ ಅವರು. ಹೋಮ್ ಮಿನಿಸ್ಟ್ರು ಅಧ್ಯಕ್ಷ ಜೊತೆ ಮಾತಾಡಿ ಹೈಕಮಾಂಡ್ ಪರ್ಮಿಷನ್ ಮಾಡ್ಬೋದು. ಏನು ಮಾಡಲಿಕ್ಕೆ ಏನು ಇವತ್ತು ಮುಂದೆ ಹೋಗಿರ್ಬೋದು ರೀ, ಪರ್ಮಿಷನ್ ತೊಗೊಂಡು ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ,
ಅ- ಅಧ್ಯಕ್ಷರೇ ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ದೀವಿ ಸರ್. ಈ ಸಭೆ ನಡೀತಾ ಇದೆ, ಇದಕ್ಕೆ ಕಡಿವಾಣ ಹಾಕಿ ಬೇರೆ ತರ ಸಂದೇಶ ಹೋಗ್ತಾ ಇದೆ.
ಹೇಳಿರ್ಬೋದು. ಅದಕ್ಕೆ ಕನ್ವಿನ್ಸ್ ಮಾಡ್ಬೋದಲ್ಲ, ನಾವು ಯಾಕೆ ಮಾಡ್ತೀವಿ ಅಂತ ಕನ್ವಿನ್ಸ್ ಮಾಡ್ಬೇಕು ಮಾಡಬೇಕಲ್ಲ. ಈಗ ಹೋಮ್ ಮಿನಿಸ್ಟ್ರು ಕನ್ವಿನ್ಸ್ ಮಾಡಿ, ಅಧ್ಯಕ್ಷರಿಗೂ ಕನ್ವಿನ್ಸ್ ಮಾಡಿ
ನಿಮ್ಮನ್ನೊಂದ್ಸಲ ಕೇಳಬೇಕಾಯ್ತು ಅಂತ.
ಮಾಡ್ಬೋದಲ್ಲ, ಮಾಡಬಾರ್ದು ಅಂತ ಹೇಳಿದ್ರೆ ಮತ್ತೆ ಮಾಡ್ಬೋದು, ಮುಂದಿನ ವಾರ ಮಾಡ್ಬೋದು, ಮತ್ತೆ ಯಾವಾಗಾರು ಮಾಡ್ಬೋದು. ಯಾರೇ ಪರ್ಮಿಷನ್ ತೊಗೊಂಡು ಮಾಡ್ಬೇಕು ಅಷ್ಟೇ ಈಗ. ಯಾಕಂದ್ರೆ ಇದು ಪರ ವಿರೋಧ ಇದ್ದಾಗ ಪರ್ಮಿಷನ್ ತೊಗೊಂಡು ಮಾಡಿದ್ರೆ ಒಳ್ಳೇದು ರೀ.
ಸರ್, ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಈ ಮೂರನೇವರ ಮಧ್ಯಪ್ರವೇಶ ಅಥವಾ ಮೂಗು ತೂರಿಸೋದು ಜಾಸ್ತಿ ಆಗ್ತಿದೆ. ಹಾಗಾಗಿ Satish Jarkiholi ಅವರು ಬೇಸರಗೊಂಡಿದ್ದಾರೆ ಅಂತ.
ಬೇಸರಗೊಳ್ಳೋಕೆ ಏನು ಪ್ರಶ್ನೆ ಇಲ್ಲ. ಯಾವ್ದಕ್ಕೆ ಎದಕ್ಕೆ ಬೇಸರಗೊಳ್ಬೇಕು ರೀ? ಬೇಸರಗೊಳ್ಳುವಂಥ ಪ್ರಶ್ನೆ ಉದ್ಭವಿಸಲ್ಲ. ಎಲ್ಲರೂ ಪಾರ್ಟಿ ಕೆಲಸ ಮಾಡ್ತಾರೆ, ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ಈ ಥರಲ್ಲಿ ಯಾರು ಹೆಚ್ಚು ಕಡಿಮೆ ಮಾಡೋದು ಜನ ನಿರ್ಧಾರ ಮಾಡ್ತಾರೆ, ನಾವಲ್ಲ. ಹ್ಞೂ,
ಅಲ್ಲ ಸರ್, ನೀವು ನೀವು ಕೂಡ ಅಹಿಂದ ವರ್ಗದ ಸಂಘಟನೆ ಮಾಡ್ತಾ ಇದ್ರಿ, ಆದ್ರೆ ಅಡ್ಗಲ್ ಅಡ್ಡಗಾಲ್ ಯಾಕೆ ಹಾಕ್ತಾ ಇದಾರೆ ಅಂತ ಸರ್?
ಅಡ್ಡಗಾಲ ಹಾಕ್ಲಿ ಅಂತ ಹೇಳಿಕ್ಕಾಗಲ್ಲ. ಎಲ್ಲಿ ಹೆಂಗೆ ಹೆಂಗೆ ಅಡ್ಡಗಾಲ ಹಾಕಿ ಅಂತ ಹೇಳ್ತಾರೆ.
ಸರ್, ಸಭೆಗೆಲ್ಲ ಅಡೆತಡೆ ತರೋದು, ಅಡ್ಡಗಾಲ್ ಹಾಕೋದು.
ಮತ್ತೆ ಹೇಳಿದ್ರಲ್ಲ, ಪರ್ಮಿಷನ್ ತೊಗೊಂಡು ಮಾಡ್ಬೇಕು ಅಷ್ಟೇ. ಅಡ್ಡಗಾಲ ಹಾಕ್ಲಿಕ್ಕೆ ಹೇಳಲಿಕ್ಕಾಗೋಲ್ಲ. ಎಷ್ಟೋ ಸಾರಿ ಇಂಥ ಸಭೆಗಳ ಹಿಂದೂ ಕೂಡ ಮುಂದೆ ಹೋಗಿದ್ದಾರೆ.
ಸರ್, ಊಟಕ್ಕೆ ಸೇರ್ತೀವಿ ಅಂತ ಪರ್ಮಿಷನ್ ತಗೋಬೇಕು ಹೈಕಮಾಂಡಿಂದ.
ಆದರೆ ಊಟಕ್ಕಲ್ಲ, ಸಭೆ ಮಾಡಲಿಕ್ಕೆ ಸಭೆ ಮಾಡ್ಲಿಕ್ಕೆ ಪರ್ಮಿಷನ್ ತೊಗೊಳ್ಳೇಬೇಕು, ತೊಗೋಬೇಕು ಅಷ್ಟೇ.
ಟೀ ಕುಡಿತೀವಿ ಅನ್ನೋ.
ಅಲ್ಲ ಸರ್, ನೀವು ಸಂಘಟನೆ ಮಾಡೋದು ಕೂಡ ಪಕ್ಷಕ್ಕೆ ಹಿತದೃಷ್ಟಿಯಿಂದ ಅಂತಾನೆ ಸರ್ ಅದು.
ಅಲ್ಲೆಲ್ಲ ನಾವು ಕೂಡ್ತಾ ಇದ್ದೀವಿ ಒಂದು ಸಭೆಗೆ ಅಟ್ಲೀಸ್ಟ್ ಒಂದು ಕರ್ಟಸಿ ಹೇಳ್ಯಾರ, ಮಾಡಿ ನಾವು ಹಿಂಗೆ ಮಾಡ್ತಂತ ಹೇಳಿದ್ರೆ ಒಳ್ಳೇದ್ರಿ. ಆಗಿದ್ರೆ ಆಗಿ ಹೋಗ್ತೈತ್ರಿ, ಈಗ ಆಗಿಲ್ಲ ಏನು ಮಾಡೋರು. ಈಗ ಪರ್ಮಿಷನ್ ತೊಗೊಂಡು ಮಾಡೋದು ಬೆಟ್ರು.